ನಮಸ್ಕಾರ ಬಂಧುಗಳೇ, ನಾವು ಇವತ್ತು ಕ್ಲೀನ್ ಮಾಡೋಕೆ ಹೋಗ್ತಿರೋದು ಹೊಸಳ್ಳಿ ರೋಡ್ gangvathi. ಮೂರು ಟ್ಯಾಂಕ್ ಇದ್ದಾವೆ. ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ, ಯಾವ ರೀತಿ ಇದೆ ಅಂತ. ಸೊ ಈ ಸರೌಂಡಿಂಗ್, ಮನೆ ಸರೌಂಡಿಂಗ್ ಇರೋದು ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಮೊದಲನೇ ಟ್ಯಾಂಕು ಒಳಗಡೆ ಫುಲ್ ಗಲೀಜಿದೆ ಇದು. ನಾವು ಕ್ಲೀನ್ ಮಾಡಬೇಕಾದ್ರೆ ತೋರಿಸ್ತೀನಿ ನಿಮಗೆ, ಗಟರ್ ನೀರು ಥರ ಬರುತ್ತೆ ಒಳಗಡೆ, ಅಷ್ಟೊಂದು ಗಲೀಜಿದೆ ಈ ಟ್ಯಾಂಕು. ಇನ್ನೊಂದು ಟ್ಯಾಂಕ್ ತೋರಿಸ್ತೀನಿ ನೋಡಿ, ಇದು ಜಾಸ್ತಿನೇ ಗಲೀಜಾಗಿದೆ. ಮೇಲ್ಗಡೆ ಟ್ಯಾಪ್ ಆನ್ ಮಾಡಿರೋದ್ರಿಂದ ನೀರು ಬೀಳ್ತಿದೆ, ಹಂಗಾಗಿ ನಿಮಗೆ ಕ್ಲಿಯರ್ ಕಾಣಿಸ್ತಾ ಇಲ್ಲ.
ಅಣ್ಣ
ಸೊ ಈ ಟ್ಯಾಂಕಿಂದ ಕೆಳಗಡೆ ನೀರು ಬಿದ್ದಿದ್ದು, ಹಂಗಾಗಿ ಕ್ಲೀನಾಗಿ ಕಾಣಿಸ್ತಿಲ್ಲ ನಿಮಗೆ.
ಮೇಲಿರ್ದ ಎಳಿಬೇಕಾಗತ್ತೆ.
ಇದು ಮೇಲ್ಗಡೆ ಇರೋ ಟ್ಯಾಂಕು ಈ ರೀತಿ ಇದೆ ನೋಡಿ. ಕೆಳಗಡೆ ತೋರಿಸ್ತೀವಿ ನೋಡಿ. ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀವಿ ಮೇಲ್ಗಡೆ ಇರೋ ಟ್ಯಾಂಕು.
ಸ್ವಲ್ಪ ಹಿಂದಕ್ಕೆ ಸರ್, ಒಂದು ಸೆಕೆಂಡ್.
ಸೊ ಗಟರ್ ನೀರು ಥರ ಇದೆ, ಇದೇ ನೀರನ್ನ ನಾವು ಯೂಸ್ ಮಾಡ್ತಿರೋದು. ಸೊ ಇಂಥ ನೀರು ದಯವಿಟ್ಟು ಯಾರು ಯೂಸ್ ಮಾಡಬೇಡಿ, ಆರೋಗ್ಯ ಸಮಸ್ಯೆ ಕೂಡ ಹೆಚ್ಚಾಗುತ್ತೆ ಇಂಥ ನೀರು ಯೂಸ್ ಮಾಡೋದ್ರಿಂದ.
ನೋಡಿ ಫ್ರೆಂಡ್.
ಒಂದು ಟೈಮ್ ನಿಮ್ಮ ಸಂಪು ಮತ್ತು ಸಿಂಟೆಕ್ಸ್ಗಳನ್ನ ಒಮ್ಮೆ ನೋಡಿ, ನೋಡಿದ ಮೇಲೆ ಯೋಚನೆ ಮಾಡಿ ಕ್ಲೀನ್ ಮಾಡಿಸ್ಬೇಕಾ ಬೇಡ ಅನ್ನೋದು. ಅಷ್ಟೊಂದು ಗಲೀಜಿದೆ. ಇವು ಕೆಳಗಡೆ ಇರೋ ಟ್ಯಾಂಕಲ್ಲಿ ಬರೀ ಮಣ್ಣಿದೆ, ಮತ್ತು ಸೈಡಲ್ಲಿ ಕರ್ಕರ್ಗೆ ಅಂಟ್ಕೊಂಡಿದೆ, ಅದನ್ನು ಮಾತ್ರ ತೆಗಿತಿದ್ದೀನಿ. ಇದೆಲ್ಲ ಅದೇ.
ಹ್ಞೂ ತಡಿ, ನೀರು ಅಷ್ಟೇ.
ನಾವು ಆಲ್ರೆಡಿ ಸಂಜೆ ನಾಲ್ಕು ಗಂಟೆಯಿಂದ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಆರೂವರೆ ಏಳು ಆಗಕ್ಕೆ ಬಂತು. ಸೊ ಈ ಥರ ಟ್ಯಾಂಕ್ ಕ್ಲೀನ್ ಮಾಡಿಕೊಟ್ಟಿದ್ದೀವಿ
ಕಲ್ಲ ಬೆಸ್ಟ್ ಆಗ್ತಾ ಇದೆ.
ನೋಡಿ, ಇಷ್ಟೊಂದು ಸ್ವಚ್ಛ ಆಗಿದೆ.
ಈ ಇದು ಕಲರ್ ಹೆಂಗೆ?
ಇನ್ನೊಂದು ಟ್ಯಾಂಕನ್ನು ತೋರಿಸ್ತೀನಿ ನಿಮಗೆ
ಹ್ಞೂ.
ನಮ್ಮ ಭಾರಿ ಕಾಣ್ತದೆ.
ನೋಡಿ ಸ್ನೇಹಿತರೆ. ಇಷ್ಟೊಂದು ಕ್ಲೀನ್ ಮಾಡಿಕೊಟ್ಟಿದ್ದೀವಿ ನಾವು. ಸಂಜೆ ಆರೂವರೆ ಏಳು ಆಗಿರೋದ್ರಿಂದ ಹಕ್ಕಿಗಳೆಲ್ಲ ತುಂಬ ಬಂದು ಕೂತಿದ್ದಾವೆ ಗಿಡದ ಮೇಲೆ, ಅದನ್ನು ತೋರಿಸ್ತಿದ್ದೀವಿ ನೋಡಿ.
ಹ್ಞೂ.
ಧನ್ಯವಾದಗಳು.